ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ವಿ. ಸಂಡೇ ಲಾಗಿದು. ಸಂಡೇ ಬೆಳಗ್ಗೆನೆ ಚರ್ಚಿಗೆಲ್ಲ ಹೋಗಿ ಬಂದ್ವಿ. ಚರ್ಚಿಗೆ ಹೋಗಿ ಬಂದು ಅತ್ತೆ ಮನೆಗೆ ಹೋಗಿ, ಅತ್ತೆ ಮನೇಲಿಂದ ಮನೆಗೆ ಬಂದು ಟಿಫನ್ ಮಾಡಿಕೊಂಡು, ಟಿಫನ್ ಎಲ್ಲ ತಿಂದ್ಬಿಟ್ಟು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾ ಇದ್ದೇನೆ. ಸಿಂಪಲ್ಲಾಗಿ ಇವತ್ತು ಫಿಶ್ ಸಾರು, ಫಿಶ್ ಫ್ರೈ. ಸಂಡೇ ಆದ್ರೇ ನಾನ್ ವೆಜ್ಜು ಸಂಡೇ ಮಾತ್ರ ಮಿಸ್ ಆಗೋದಿಲ್ಲ. ಒಟ್ಟಿನಲ್ಲಿ ಚಿಕನು, ಮಟನು, ಫಿಶ್ಶು ಈ ಥರ ಯಾವುದಾದ್ರೂ ಒಟ್ಟು ನಾನ್ ವೆಜ್ಜು. ಇವತ್ತು ಫಿಶ್ ತೊಗೊಂಬಂದಿದ್ವಿ. ಫಿಶ್ ಸಾರು, ಫಿಶ್ ಫ್ರೈ ಆಯಿತು. ಇವತ್ತು ಒಂದು ಸ್ವಲ್ಪ ಕೆಲಸ ತುಂಬಾ ಇದೆ, ಹೊರಗೆಲ್ಲ ಹೋಗೋದು. ನನ್ನ ಮಗಳಿಗೂ ಅಷ್ಟೇ ಒಂದು ಸ್ವಲ್ಪ ಸೈನ್ಸ್ ಎಕ್ಸಿಬಿಷನ್ಗೆ ಹೆಲ್ದಿ ಫುಡ್ದು ಇತ್ತು ಅವಳಿಗೆ. ಅದನ್ನೆಲ್ಲ ಒಂದು ಸ್ವಲ್ಪ ರೆಡಿ ಮಾಡಿಕೊಡ್ತಾ ಇದ್ವಿ. ಅದೆಲ್ಲ ಒಂದು ಸ್ವಲ್ಪ ಮಾಡಿಟ್ಬಿಟ್ಟು ಇನ್ನೇನು ಸಂಜೆನೇ ಆಗೋಯ್ತು. ಸಂಜೆ ಎಲ್ಲ ಮಾಡಿ ಹೊರಗೆ ಹೋದ್ವಿ ಶಾಪಿಂಗ್ಗೆ. ಶಾಪಿಂಗ್ ಅಂದರೆ ಇವತ್ತೊಂದು ಸ್ವಲ್ಪ ಇನ್ನೇನು ಹಬ್ಬ ಬಂತು ಅಲ್ವಾ, ಡ್ರೆಸ್ಸೆಲ್ಲ ನಮ್ಮದೆಲ್ಲ ಡ್ರೆಸ್ಸೆಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಗುಲಾಬಿಯವ್ರ ಶಾಪಲ್ಲೇ ಆಗಿದೆ. ಏನಪ್ಪ ಇವ್ರದ್ದೇ ಶಾಪ್ ಇಟ್ಕೊಂಡ್ಬಿಟ್ಟು ಬೇರೆ ಶಾಪಿಗೆ ಹೋಗ್ತಿದ್ದಾರಲ್ಲ ಅಂದ್ಕೊಂಬೇಡಿ, ಬಟ್ ನಮಗೆಲ್ಲ ಅಲ್ಲೇ ಆಗಿದೆ. ಇವಾಗ ನಮ್ಮ ಅತ್ತೆಗೆ ಸ್ಯಾರಿ ತೊಗೊಳ್ಳೋಣ ಅಂತ ಹೋಗ್ತಿದ್ವಿ. ನಮ್ಮ ಅತ್ತೆ ಫ್ಯಾನ್ಸಿ ಸೀರೆ ಎಲ್ಲ ಉಡೋದಿಲ್ಲ, ಹಾಗಾಗ್ಬಿಟ್ಟು ನಮ್ಮ ಅತ್ತೆಗೆ ನಮ್ಮ ನಾದಿನಿಗೆ ಸ್ಯಾರಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ನಾದಿನಿನೂ ಅಲ್ಲೇ ತೊಗೊಂಡಿದ್ದಾರೆ ಫ್ಯಾನ್ಸಿ ಸೀರೆ. ಹಾಗಾಗ್ಬಿಟ್ಟು ಫ್ಯಾನ್ಸಿ ಸೀರೆ ಬೇಡ ಅಂತೇಳಿ ಒಂದು ಸ್ವಲ್ಪ ರೇಷ್ಮೆದಲ್ಲಿ ಬರುತ್ತೆ ಅಲ್ವ ಸ್ಯಾರಿ, ಆ ಥರ ತೊಗೊಳ್ಳೋಣ ಅಂತೇಳಿ ಹೋಗ್ತಾ ಇರೋದು BSCಗೆ. BSCಲಿ ಸೀರೆಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತವೆ. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಸ್ಯಾರಿ ತೊಗೊಳ್ಳೋಣ ಅಂತೇಳ್ಬಿಟ್ಟು. ಆಮೇಲೆ ನಮ್ಮ ಸಾಕ್ಷಿ ಪಾಪುಗೂ ಅಲ್ಲಿ ಡ್ರೆಸ್ ಅವಳಿಗೆ ತುಂಬ ಫ್ರಾಕ್ಸೇ ಇತ್ತು, ವೆಸ್ಟರ್ನ್ ವೇರಲ್ಲಿ ಇದ್ದಿಲ್ಲ ನಮ್ಮ ಸಾಕ್ಷಿ ಸೈಜು ಗುಲಾಬಿ ಶಾಪಲ್ಲಿ. ಅದು ಇದ್ದಿರೋದು ಇವಳು ಇಷ್ಟಪಡಲಿಲ್ಲ. ಹಾಗಾಗ್ಬಿಟ್ಟು ಅವಳಿಗೂ ಇಲ್ಲಿ ತಗೊಳ್ಳೋಣ ಅಂತೇಳ್ಬಿಟ್ಟು ನಮ್ಮ ಅತ್ತೆಯವ್ರಿಗೆಲ್ಲ ಸೀರೆ ತಗೊಂಡು ಆಮೇಲೆ ಸಾಕ್ಷಿ ಪಾಪುಗೆ ಡ್ರೆಸ್ ತೊಗೊಂಡು ಬಂದ್ವಿ. ಡ್ರೆಸ್ಸಿಂದೆಲ್ಲ ಬೇಗನೆ ಮುಗಿದ್ಬಿಡ್ತು. ಬಟ್ ಈ ಜ್ಯುವೆಲ್ರಿ ಸೆಟ್ಟೆಲ್ಲ ಡ್ರೆಸ್ ಮ್ಯಾಚಿಂಗ್ ಮಕ್ಕಳಿಗೆ ನನಗೆ ಎಲ್ಲ ಅದನ್ನೇ ತೊಗೊಳೋದಕ್ಕೆ ಒಂದು ಸ್ವಲ್ಪ ಲೇಟಾಗಾಯಿತು. ಬಟ್ ನನಗೆ ಸಿಗ್ತಾನೇ ಇಲ್ಲ ಮ್ಯಾಚಿಂಗು. ಎಷ್ಟೊಂದು ಶಾಪು ಏರಿ ಇಳಿತಾ ಇದ್ರೂ ಅದು ಕರೆಕ್ಟಾಗಿ ಮ್ಯಾಚಿಂಗ್ ಸಿಗ್ತಾನೇ ಇಲ್ಲ. ಲಾಸ್ಟಿಗೆ ಒಂದು ಶಾಪಲ್ಲಿ ಸಿಕ್ತು. ಈ ಡ್ರೆಸ್ಗಳೆಲ್ಲ ಬೇಗನೆ ಸೆಲೆಕ್ಷನ್ ಮಾಡ್ಕೊಂಬಿಡ್ಬೋದು, ಒಂದು ಮಟ್ಟಿಗೆ ಬೇಗ ಮಾಡ್ಕೊಬೋದು. ಈ ಮ್ಯಾಚಿಂಗ್ ಇದೆ ಅಲ್ವಾ, ಇದನ್ನು ಹುಡ್ಕೋಷ್ಟ್ರೊಳಗೆ ಸಾಕಾಗ್ಬಿಡುತ್ತೆ. ಎಷ್ಟೊತ್ತಲಿಂದ ಹುಡುಕ್ತಿದ್ರು ಕರೆಕ್ಟಾಗೇ ಸಿಗ್ತಿಲ್ಲ. ಅದಾಗಿದ್ಮೇಲೆ ಹೇಗೋ ಸಿಕ್ತು. ಒಂದು ಸ್ವಲ್ಪ ಸಾಕ್ಷಿಗೂ ಆಮೇಲೆ ನಮ್ಮ ಸಾಧನಗೂ ಸ್ಲಿಪ್ಪರೆಲ್ಲ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರೊಳಗೆ ಒಂದು 9 ಓ ಕ್ಲಾಕ್ ಆಯಿತು. 6:30ಗೆ ಹೋಗಿದ್ದವರು 9 ಓ ಕ್ಲಾಕಿಗೆ ಆಯಿತು. ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಸ್ಯಾರಿ ಕೊಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇದು ಗ್ರೀನ್ ಸ್ಯಾರಿ ನಮ್ಮ ನಾದಿನಿಗೆ ತೊಗೊಂಬಂದಿರೋದು. ತುಂಬಾ ಚೆನ್ನಾಗಿದೆ ಇದು, ಕಲರ್ ತುಂಬ ಚೆನ್ನಾಗಿದೆ, ಬಾರ್ಡ್ರ್ ಅಷ್ಟು ಸಖತ್ತಾಗಿದೆ ಇದು. ಆಮೇಲೆ ಈ ಸ್ಯಾರಿ ನಮ್ಮ ಅತ್ತೆಗೆ ತೊಗೊಂಬಂದಿರೋದು. ನೋಡಿ, ನಿಮ್ಗೆ ಯಾವ ಕಲರ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಹಾಂ, ಯಾಕಮ್ಮ ತಗೊಂಬಂದಿದ್ದೀರಾ ಅಂತೇಳಿ ಹೇಳ್ತಾ ಇದ್ದರು. ಬಟ್ ವರ್ಷಕ್ಕೊಂದೇ ಹಬ್ಬ ಅಲ್ವಾ, ವರ್ಷ ವರ್ಷವೂ ಅಷ್ಟೇ ಸ್ಯಾರಿ ತೊಗೊಂಡೋಗಿ ಕೊಡ್ತಾ ಇರ್ತೀವಿ. ಇದು ನಮ್ಮ ಅತ್ತೆಗೆ ತೊಗೊಂಬಂದಿರೋದು ಸೀರೆ ತುಂಬಾ ಚೆನ್ನಾಗಿದೆ. ಎರಡು ಕಲರು ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಅವರು ಇಷ್ಟಪಟ್ಟರು, ನಮ್ಮ ಅತ್ತೆನೂ ಇಷ್ಟಪಟ್ಟರು, ನಮ್ಮ ನಾದಿನಿನೂ ಇಷ್ಟಪಟ್ಟರು. ಕಲರ್ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ ಕಲರ್ ಚೆನ್ನಾಗಿದೆ ಅಂತ ಹೇಳಿ. ನಮ್ಮ ಸಾಕ್ಷಿನ ನಮ್ಮ ಬ್ಲೆಸ್ಸಿನ ಅಷ್ಟೇ ಕರ್ಕೊಂಡೋಗಿದ್ದೆ. ಬಿಯುಲನ ಸಾಧನನ ಇಲ್ಲೇ ಬಿಟ್ಟೋಗ್ಬಿಟ್ಟಿದ್ವಿ. ಹ್ಞೂ, ನಮ್ಮನ್ನು ಮಾತ್ರ ಬಿಟ್ಟೋಗಿದ್ದೀರಾ ಅಂತೇಳಿ ಒಂದು ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ರು. ಹಂಗೆ ಅವ್ರಿಗೊಂದು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಒಂದೇ ಸರಿಗೆ ನಾಲ್ಕು ಜನನ ಕರ್ಕೊಂಡು ಹೋಗ್ಬಿಟ್ರೆ ತುಂಬಾ ಕಷ್ಟ ಆಗಿಬಿಡುತ್ತೆ ಅಲ್ಲಿ. ಬೈಕಲ್ಲಿ ಬೇರೆ ಹೋಗಿರೋದು. ಹಾಗಾಗ್ಬಿಟ್ಟು ಇಲ್ಲೇ ಇದ್ದರು, ನಮ್ಮ ಅತ್ತೆ ಮನೆಯಲ್ಲೇ ಇದ್ದರು ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ವಿ. ಅದನ್ನೇ ಒಂದು ಸ್ವಲ್ಪ ನಮ್ಮ ಸಾಧನ ಫುಲ್ ಸಿಟ್ಟಾಗ್ಬಿಟ್ಟಿದ್ಲು. ಅದಕ್ಕೆ ಒಂದು ಸ್ವಲ್ಪ ಅವಳಿಗೂ ಸಮಾಧಾನ ಮಾಡೋಣ ಅಂತೇಳಿ ಪಾನಿಪುರಿ ಎಲ್ಲ ತರಿಸಿದ್ವಿ. ಅಲ್ಲೇ ತರಿಸ್ಬಿಟ್ಟು ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಅಲ್ಲೇ ಕೊಟ್ಟು, ಅಷ್ಟರೊಳಗೆ ನಮ್ಮ ಗುಲಾಬಿ ನಮ್ಮ ಸಿಸಿನೂ ಬಂದರು. ಒಂದು ಸ್ವಲ್ಪ ಥರ ಎಲ್ಲ ಮಾತಾಡಿ ಇನ್ನೇನು ಮನೆಗೆ ಬಂದ್ವಿ. ಹಾಂ, ಮನೆಗೆ ಬಂದು ಇದು ನೆಕ್ಸ್ಟ್ ಡೇದು ಒಂದು ಸಿಂಪಲಾಗಿ ಶೇಂಗಾ, ಕೊಬ್ಬರಿ, ಕಡಲೆ ಹಾಕಿಬಿಟ್ಟು ಒಂದು ಉಂಡೆ ಮಾಡ್ತಾಯಿದ್ದೀನಿ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಈ ಸಂಜೆ ಆದ್ರೇ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾನೆ ಇರ್ತಾರೆ. ಹಾಗಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು, ತುಂಬ ಸಿಂಪಲಾಗಿ, ಟೇಸ್ಟ್ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೂ ಅಷ್ಟೇ ತುಂಬ ಒಳ್ಳೆಯದು ಬೆಲ್ಲ ಹಾಕಿ ಮಾಡೋದು. 1 ಕಪ್ಪಷ್ಟು ಶೇಂಗಾ ತೊಗೊಂಡಿದ್ದೀನಿ. ಒಂದು ಕಡಾಯಿಗೆ ಶೇಂಗಾ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಎಲ್ಲ ಹುರಿದಾಗಿದ್ಮೇಲೆ ಅದರಲ್ಲಿರುವಂಥ ಸಿಪ್ಪೆ ಎಲ್ಲ ತೆಗಿಬೇಕು. ತಣ್ಣಗಾಗಿದ್ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇವಾಗ ನಾನು ಬೆಲ್ಲ ಒಂದು ಸ್ವಲ್ಪ ಪಾಕ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಪಾಕಕ್ಕೆ ಇಟ್ಕೊಂಡು ಈ ಕಡೆ ಒಂದು ಮಿಕ್ಸಿ ಜಾರಿಗೆ ಆ ಸಿಪ್ಪೆ ಎಲ್ಲ ತೆಗೆದಾಗಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಶೇಂಗಾ, ಕಡಲೆ ಇದೆ ಎರಡು, ಆಮೇಲೆ ಒಂದು 4 ಫ್ಲೇವರ್ಗೆ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಲ್ಲಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ತುಂಬ ನೈಸಾಗಿ ಪೌಡ್ರ್ ಮಾಡ್ಕೊಂಬಾರ್ದು, ಒಂದು ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಶೇಂಗಾ ಕಡಲೆ ಒಂದು ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ಅದು ತಿನ್ನೋದಕ್ಕೂ ಟೇಸ್ಟಿಯಾಗಿರುತ್ತೆ. ತುಂಬಾ ಸಿಂಪಲಾಗಿ ಬೇಗನೆ ಮಾಡ್ಕೊಬೋದು. ಮಕ್ಳಿಗೂ ಅಷ್ಟೇ ತುಂಬ ಹೆಲ್ದಿ, ತುಂಬಾ ಚೆನ್ನಾಗಿರುತ್ತೆ. ಈ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗಂತೂ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ 1 ಕಪ್ಪಷ್ಟು ನಾನು ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದ್ಸರಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾಗಿದ್ಮೇಲೆ ಪಾಕ ಬಿಸಿ ಬಿಸಿಯಾಗೇ ಇರಬೇಕು. ತಣ್ಣಗಾಗ್ಬಿಟ್ರೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ. ಬಿಸಿ ಬಿಸಿ ಇರಬೇಕಾದ್ರೆ ಹಾಕ್ಬಿಟ್ಟು ಉಂಡೆ ಕಟ್ಕೊಂಡ್ರೆ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಇದು ತುಂಬ ಈಸಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಸ್ಕೂಲಿಂದ ಬಂದಿದ ತಕ್ಷಣ ಏನಾದರೂ ಒಂದು ಕೇಳ್ತಾ ಇರ್ತಾರೆ, ಇದು ಒಂದು ಕೊಟ್ಬಿಟ್ರೆ ಸಾಕು, ಆರಾಮಾಗಿ ತಿಂತಾರೆ, ಚೆನ್ನಾಗೂ ಇರುತ್ತೆ. ಇವಾಗ ನೋಡಿ, ಬೆಲ್ಲ ನಾನು ಒಂದು ಸ್ವಲ್ಪ ಸೋದಿಸ್ಕೊಂಡಿದ್ದೀನಿ, ಯಾಕಂದರೆ ಬೆಲ್ಲದಲ್ಲಿ ಏನಾದರೂ ಇರುತ್ತೆ ಅಲ್ವಾ. ಸೋದಿಸ್ಕೊಂಡು ಇವಾಗ ಈ ಥರ ಉಂಡೆ ಕಟ್ಕೊಂಡ್ಬಿಟ್ರೆ ಆಯಿತು. ಶೇಂಗಾ ಉಂಡೆ 10 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching video.